ನೋಡೋಣ, ಇಂತಲ್ಲಿ ಮಳೆಯಲ್ಲಿದ್ದೀವಿ. ನಮ್ಗೇನು ಸಹಕಾರ ಮಾಡಿಲ್ಲ ಮನೆ ಕಟ್ಟೋಕೆ. ಆಶ್ವಾಸನೆ ಕಟ್ಕೊಡ್ತೀವಿ ಅಂದ್ರೆ ಮನೆ ಕಟ್ಕೊಟ್ಟಿಲ್ಲ ಎಲ್ಲ.
ನಮ್ಮನ್ನ ಸಹಾಯ ಮಾಡಪ್ಪಾಜಿ. ನೀವು ಅಲ್ಲಿ ಬೆಚ್ಚಗಿರೋದೇನಿಲ್ಲ. ಇಲ್ಲಿ ಬಂದು ನಮ್ಮ ನೋಡ್ರಿ ಅಪ್ಪಾಜಿ, ನೀವು ಬೆಳಗ್ಗೆ ಅಲ್ಲಿ
ದಾವಣಗೆರೆ ಜಿಲ್ಲೆಯಲ್ಲಿ ಗುರುವಾರ ಮತ್ತು ಶುಕ್ರವಾರದಂದು ಜೋರಾಗಿ ಬೀಸಿದ ಗಾಳಿಯಲ್ಲಿ ಹೆಗಡೆ ನಗರ ನಿವಾಸಿಗಳಿಗೆ ತಾತ್ಕಾಲಿಕವಾಗಿ ನಿರ್ಮಿಸಿಕೊಟ್ಟಂತಹ ಶೆಡ್ಡುಗಳು ಬಿರುಗಾಳಿಗೆ ಹಾನಿಗೊಂಡಿದ್ದ ಜಾಗಕ್ಕೆ ತಂಜೀಮುಲ್ ಮುಸ್ಲಿಮೀನ್ ಎಲ್ಲ ಸರ್ವ ಸದಸ್ಯರು ಭೇಟಿ ನೀಡಿ ಅವರ ಸಮಸ್ಯೆಯನ್ನು ಕೇಳಿ, ಇವರ ಸಮಸ್ಯೆಯನ್ನು ಕೂಡಲೇ ಜಿಲ್ಲಾಧಿಕಾರಿಗಳು ಹಾಗೂ ಮಹಾನಗರ ಪಾಲಿಕೆಯ ಆಯುಕ್ತರು ಪರಿಹಾರ ಮಾಡಿಕೊಡಬೇಕೆಂದು ಒತ್ತಾಯಿಸಿ ಮಾನ್ಯ ಸಚಿವರಿಗೆ ರಾತ್ರೋರಾತ್ರಿ ಭೇಟಿ ನೀಡಿ ಹೆಗಡೆ ನಗರ ನಿವಾಸಿಗಳಿಗೆ ನಿವಾಸಿಗಳ ಸಮಸ್ಯೆಯನ್ನು ಕೂಡಲೇ ಬಗೆಹರಿಸಿಕೊಡಬೇಕೆಂದು ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಮನವಿ ಮಾಡಿಕೊಂಡು, ಹೆಗಡೆ ನಗರ ನಿವಾಸಿಗಳಿಗೆ ನಾವು ನಿಮ್ಮ ಜೊತೆಗೆ ಇದ್ದೀವಿ ಎಂದು ಹೇಳಿ ಧೈರ್ಯ ತುಂಬುವ ಕೆಲಸ ಮಾಡಿದ್ರು.
ಜಿಲ್ಲಾಧಿಕಾರಿಗಳಿಗೂ ಹಾಗೂ ಮಹಾನಗರ ಪಾಲಿಕೆ ಆಯುಕ್ತರಿಗೆ ನಾವು ತಂಜೀಮುಲ್ ಮುಸ್ಲಿಮೀನ್ ಫಂಡ್ ಅಸೋಸಿಯೇಷನ್ ಮನವಿ ಏನು ಮಾಡುವುದಂದರೆ, ಸತತ 2 ದಿನದಿಂದ ಏನು ಈ ದಾವಣಗೆರೆ ಜಿಲ್ಲೆಯಲ್ಲಿ ಮಳೆ ಬರೋದು, ಗಾಳಿ ಆಗೋದು ಬರೋದು ತಾವೆಲ್ಲ ಕಣ್ಣಾರೆ ನೋಡ್ತಾ ಇದ್ದೀರಾ. ಏನು ನೀವು ಹೆಗಡೆ ನಗರ ಶಿಫ್ಟ್ ಮಾಡಿದ್ದೀರಾ, ಆ ಕಡೆ ನಿಮ್ಮ ಗಮನ ಇಲ್ಲ ಅಂದಂಗೆ ನಮಗೆ ಕಾಣಿಸ್ತಾ ಇದೆ. ಇಲ್ಲಿ ತೀರಾ ಕಡು ಬಡವರು ಇರುವುದರಿಂದ ತಾವು ಇಲ್ಲಿ ಕೂಡಲೇ ಬಂದು ಏನು ನೀವು ಹೊಸ ಹೆಗಡೆ ನಗರ ಶಿಫ್ಟ್ ಮಾಡಿದ್ದೀರಾ, ಅವ್ರಿಗೆ ಏನು ಸೌಲಭ್ಯ ನೋಡ್ರಿ. 2 ದಿನದಿಂದ ಏನು ಗಾಳಿ ಬೀಸಾಕತ್ತೈತಿ, ಎಲ್ಲ ಶೆಡ್ಗಳು ಹೋಗಿ ಮನೆ ಒಳಗೆ ನೀರು, ಆರೋಗ್ಯ, ಸಣ್ಣ ಸಣ್ಣ ಮಕ್ಕಳಿಗೆ ಏನೇ ಊಟಕ್ಕಿಲ್ಲ ಏನಿಲ್ಲ ಹಂಗಂತ ಪರದಾಡ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಮನವಿ, ಕೂಡಲೇ ತಾವು ನಾಳೆ ಬೆಳಿಗ್ಗೆನೆ ಬಂದು ಇವ್ರದ್ದು ಏನು ಸಮಸ್ಯೆ ಐತೆ ಬಗೆಹರಿಸ್ಕೊಡ್ಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ನೋಡೋಣ, ಇಂತಲ್ಲಿ ಮಳೆಯಲ್ಲಿದ್ದೀವಿ. ನಮ್ಗೇನು ಸಹ
ಮೂಲಭೂತ ಯಾವುದೇ ಸೌಕರ್ಯ ಇಲ್ಲದೆ ಹೆಗಡೆ ನಗರ ನಿವಾಸಿಗಳು ಪರದಾಡುತ್ತಿರುವುದು ವಿಪರ್ಯಾಸ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಗಮನಹರಿಸಬೇಕಾಗಿದೆ. ಹೊಸ ಹೆಗಡೆ ನಗರದ ಮೂಲಭೂತ ಸೌಕರ್ಯ ಕಲ್ಪಿಸಲು ಸಾಕಷ್ಟು ಹೋರಾಟಗಳು ಸಹ ನಡೆದಿದೆ. ಆದರೂ ಯಾವುದೇ ರೀತಿಯ ಸೌಕರ್ಯ ಕಲ್ಪಿಸುವಲ್ಲಿ ಸಂಬಂಧಪಟ್ಟವರು ಗಮನ ಹರಿಸುವುದೇ ವಿಪರ್ಯಾಸ. ಮುಂಬರುವ ಮುಂಗಾರು ಮಳೆಯಲ್ಲಿ ವಾಸ ಮಾಡುವುದು ತುಂಬಾನೇ ಕಷ್ಟಕರ. ವರದಿ SMART NEWS KANNADA, Davanagere.